ಮೆಹಬೂಬ್ ಶೇಖ್ ನಮ್ಮ ಸಮಾಜದ ಒಬ್ಬ ಮಾದರಿ ಮುಖ್ಯಮಂತ್ರಿಗಳಾಗಿ ಕರ್ನಾಟಕವನ್ನ ಹೆಮ್ಮೆಯ ಮುಖ್ಯಮಂತ್ರಿಗಳಾಗಿ ಕಾರ್ಯ ಮಾಡಿದಂತ ದಿವಂಗತ ವೀರೇಂದ್ರ ಪಾಟೀಲ್ರು ಮಾಜಿ ಮುಖ್ಯಮಂತ್ರಿಗಳ ವೇದಿಕೆಯ ಇವತ್ತಿನ ವೀರಶೈವ ಲಿಂಗಾಯತ ಪಂಚಮಸಾಲಿ ದೀಕ್ಷ ಪಂಚಮಸಾಲಿ ಗೌಡಲಿಂಗಾಯತ ಮಲಯಗೌಡರು ಗೌಳಿ ಲಿಂಗಾಯತರು ಈ ಒಂದು ನಮ್ಮ ಹೋರಾಟದ ಭವಿಷ್ಯದ ಲೋಕಸಭೆ ಚುನಾವಣೆಯಲ್ಲಿ ಒಂದು ನಿರ್ಣಯ ಮಾಡಲೇಬೇಕು ಅನ್ನುವಂಥ ಉದ್ದೇಶದಿಂದ ಕಲ್ಯಾಣದ ಕ್ರಾಂತಿಯಾದಂತಹ ಪವಿತ್ರ ಭೂಮಿ ಕಲಬುರಗಿ ಕಲ್ಯಾಣ ಕರ್ನಾಟಕದ ಇಂದಿನ ವೀರಶೈವ ಲಿಂಗಾಯತ ಪಂಚಮಸಾಲಿ ಮತ್ತು ಉಪ ಪಂಗಡಗಳ ಐತಿಹಾಸಿಕ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಮಹಾ ಸ್ವಾಮಿಗಳು ಕೂಡಲ ಸಂಗಮವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮ ಬಹುಶಃ ಈಗಾಗಲೇ ನಮ್ಮ ಚಂದು ಪಾಟೀಲ್ರು ರಾಜ್ಕುಮಾರ್ ಪಾಟೀಲ್ ಸೇಡಮ್ ಅವರು ನಮ್ಮ ದೊಡ್ಡಪ್ಪಗೌಡರು ಹಾಗೂ ನಮ್ಮ ಈ ಒಂದು ಹೋರಾಟದಲ್ಲಿ ಯಾವಾಗಲೂ ಮೊದಲಿನಿಂದಲೂ ಸರಣು ಕೊಪ್ಪ ಯಾವಾಗಲೂ ದೀಕ್ಷಾ ಪಂಚಮಸಾಲಿಯನ್ನು ಒಂದು ಮಾಡಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಅರುಣ್ ಪಾಟೀಲ್ರು ಅರುಣ್ ಪಾಟೀಲ್ರು ಒಂದು ಸೇವೆ ಮಾಡಿದ್ರು ನಾವು ಒಂದು ಎರಡು ಮೂರು ವರ್ಷ ಹಿಂದೆ ಅದಕ್ಕೂ ಭಾಳ ವಿರೋಧ ಬಂದಿತ್ತು ಆದರೆ ಇವತ್ತು ಕಲಬುರಗಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇವರೆಲ್ಲರ ಒಂದು ಪ್ರಯ ಪ್ರಯತ್ನ ನಮ್ಮ ಅಮರನಾಥ್ ಇದ್ದಾರೆ ಅಮರನಾಥ್ ಪಾಟೀಲ್ರು ಸಹ ಅವ್ರ ತಂದೆಯವರು ದೊಡ್ಡ ರಾಜಕಾರಣಿಗಳಿ ಭಾಗದಲ್ಲಿ ಇವತ್ತು ವೈಜನಾಥ್ ಪಾಟೀಲ್ ಸುಪುತ್ರಿ ಬಂದಾರೆ ನಮ್ಮ ಅಲ್ಲಂ ಪ್ರ ಪ್ರಭು ಪಾಟೀಲ್ರ ಚಿರಂಜೀವಿ ಅಭಿಷೇಕ್ ಬಂದಾರೆ ಅದೇ ರೀತಿ ನಮ್ಮ ಎಮ್ ವೈ ಪಾಟೀಲ್ರು ಬಂದಿದ್ರು ಅಲ್ಲಿ ಮೆರವಣಿಗೆಯಲ್ಲಿ ಅವರ ಕುಟುಂಬದವ್ರು ಇಲ್ಲಿದ್ದಾರೆ ಒಂದು ಹೊಸ ಅಧ್ಯಾಯವನ್ನು ಇಲ್ಲಿ ನಮ್ಮ ಸಮುದಾಯ ಮಾಡೋದಂದ್ರೆ ಭಾಳ ದೊಡ್ಡ ಧೈರ್ಯ ಬೇಕು ಕಲಬುರಗಿ ಅಂದರೆ ನಮ್ಮ ಲಿಂಗಾಯತರು ಅಂಜಿ ಸಾಯುವಂಥ ಒಂದು ಜಿಲ್ಲೆ ಇದು ನಾವೆಲ್ಲ ಅಂಜೋದಿಲ್ಲ ಬಿಜಾಪುರದವ್ರಿಗೆ ಹಂಗೆ ಬೇಕು ಹಂಗೆ ಕಟ್ಟತ್ತೇವೆ ಆದರೆ ಈಗ ಎಲ್ಲ ಏನು ಹೊಸ ಪೀಳಿಗೆ ಏನು ಬಂದೈತ ನಾ ಏನು ಚಂದು ಪಾಟೀಲ್ರಿಗೆ ಏನೂ ಅಂಜಿ ಬೇಡತ್ತೇನು ಟಿಕೆಟ್ ನಿನಗೆ ಕೊಡ್ತಾರೆ ಯಾರಿಗೆ ಕೊಡ್ತಾರೆ ಈಗ ನನಗೇನು ಟಿಕೆಟ್ ತಪ್ಪಿಸ್ತೇನೆ ಏನು ಕೆಲ್ಸದ್ರಿ ಯಾರು ಕೊಟ್ಟ್ರಲ್ಲ ನಾನು ಯಾರ ಮನೆಗೂ ಹೋಗಿಲ್ಲ ಮೊದಲೇ ಲಿಸ್ಟ್ನಾಗೇ ಅನೌನ್ಸ್ ಬಿಜಾಪುರ್ ಸೇ ಬಸನಗೌಡ ಪಾಟ್ಲಿ ಎತ್ನಾಲ್ ಎತ್ನಾಲ್ ಹೇಳಿ ಕಡಿಗ ಒಂದು ಚಿಂಚೊಳಗೆ ಇತ್ನಾಲ್ ಫ್ಯಾಕ್ಟ್ರಿ ಮಾಡಿದೀವಿ ನಾವು ಅಂಜಬೇಡ್ರಿ ಯಾರು ಯಾಕೆ ನೀವು ಹೌದು ನಮ್ಮ ಸಮಾಜಕ್ಕೂ ನ್ಯಾಯ ನಾವೇನು ಯಾರಿಗೂ ಮತ್ತೊಬ್ರಿಗನ್ಯ ನಾವೇನು ನೋಡ್ರಿ ಈ ಹೋರಾಟ ನಾವು ಮಾಡಿದ್ರಿಂದ ಸಮಸ್ತ ವೀರಸ ಲಿಂಗಾಯತ ಸಮಾಜದಲ್ಲಿರುವ ಆದಿಗಳಿರ್ಬೋದು ಒಕ್ಕೂಡು ಒಕ್ಕಲಿಗರಿರ್ಬೋದು ಜಂಗಮರು ಇರ್ಬೋದು ಎಲ್ಲ ಸಮುದಾಯಗಳಿಗೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಅಮಿತ್ ಶಾರ ಪ್ರಯತ್ನದಿಂದ ಟು ಡಿ ಅನ್ನು ಕೊಡಿಸುವಂತ ಪ್ರಯತ್ನ ನಾವು ಮಾಡಿದ್ದೀವಿ ಅದಕ್ಕೆ ಕಾರಣ ಕುಡಲ ಸಂಗಮ ಸ್ವಾಮಿಗಳ ನಮ್ಮ ಚಂದು ಪಾಟೀಲ್ರು ರಾಜ್ಕುಮಾರ್ ಪಾಟೀಲ್ರು ಹೇಳ್ದಂಗೆ ತಪಸ್ ತಪಸ್ಸು ಹೋಗಿ ಬರೇ ಗಿಡ ತಳ ಕೂತ್ರಲ್ಲ ಇಂಥ ಸ್ವಾಮುಗಳು ಸಿಗುವುದು ಇವತ್ತು ಸುದೈವ ನಮ್ಮದು ಎಲ್ಲ ಸ್ವಾಮುಗಳು ಬರೇ ವಿಧಾನಸೌಧ ಅಡ್ಡಾಡ್ತಾರೆ ನನಗೆ ಮಟ್ಟ ಕೊರಕ ಕೊಡಿಸ್ರಿ ನನಗೆ ಗಾಡಿ ಕೊಡಿಸ್ರಿ ಎಲ್ಲ ಚೈನಿಗೆ ಬಿದ್ದೈತೆ ಕಂಪ್ನಿಗೆ ಏನೂ ಇರೋದು ಕೊಡುಗೆ ಇಲ್ಲ ಯಾರು ಸ್ವಾಮುಗಳು ಇವತ್ತು ಏನು ಕೆಲಸ ಮಾಡೋಕ್ಕೆ ಬೇಕು ಅದನ್ನ ಬಿಡ್ತಾರ ಬರೀ ರಾಜಕಾರಣಿಗಳನ್ನ ಕರೆಸೋದು ಅದ ಮನವಿ ಪತ್ರ ಕೊಡೋದು ಕೊಳ್ಳಾಗ ರುದ್ರಾಕ್ಷಿ ಹಾಕೋದು ಆಶೀರ್ವಾದ ನೀನು ಮುಖ್ಯಮಂತ್ರಿ ಆಗ್ತಿ ನೀನು ಮುಖ್ಯಮಂತ್ರಿ ಬರೇ ಬರೀ ಇದೆ ಆಶೀರ್ವಾದ ಆಶೀರ್ವಾದ ಇವರು ಆಶೀರ್ವಾದ ತಗೊಂಡ್ರೆ ಯಾರು ಮಾಡ ಮೂರ್ನಾಲ್ಕು ದೊಡ್ಡ ಸ್ವಾಮಿಗಳದಾರ ಈ ರಾಜ್ಯದಾಗ ಅವರು ಮೂರು ಕ್ಯಾಂಡಿಡೇಟ್ಗಳ್ನ ಹಿಡಿದುಬಿಟ್ಟಾರೆ ಒಂದು ಯಡಿಯೂರಪ್ಪನ ಕುಟುಂಬನ ಹಿಡಿದಾರ ಈ ಕಡೆ ಬಂದ್ರೆ ಖಂಡ್ರೆ ಕುಟುಂಬ ನೆಡದಾರ ಅಲ್ಲಿ ಕರ್ನಾಟಕ ನಡೆಬಾರಕ್ಕೆ ಶಾಮನೂರು ಶಿವಶಂಕರ್ ನೆಡ್ದಬಿಟ್ಟಾರ ಯಾಕಂದ್ರೆ ಅವ್ರು ಬಲ್ಲಿ ರಗಡೆ ಐತಿ ಕೊಡ್ತಾರ ಅಪ್ಪುಗಳಿಗೆ ಬರೀ ಅವ್ರ ಸಲಗೇನೆ ಫೋನ್ ಮಾಡಿದೆ ಅಮಿತ್ ಶಾರಿಗೆ ಫೋನ್ ಮಾಡಿದೆ ಸೋನಿಯಾ ಗಾಂಧಿಗೆ ಫೋನ್ ಮಾಡಿದೆ ರಾಹುಲ್ ಗಾಂಧಿಗೆ ಫೋನ್ ಮಾಡಿದೆ ಮೋದಿಯವರು ಸಿಗುವುದಲ್ಲ ಅವ್ರಿಗುನು ಇಲ್ಕಂದ್ರೆ ಅವಳವ್ರೆ ಏನು ಈ ಸ್ವಾಮಿಗಳು ಟು ಎ ನಮ್ಮ ಲಿಂಗಾಯತ್ರಿ ಕೊಡ್ರಿ ವೀರಸೇವೆ ಕೊಡ್ರಿ ಅಂತ ಫೋನ್ ಮಾಡೋದಿಲ್ಲ ಯಡಿಯೂರಪ್ಪನ ಮಗ ಬಹಳ ಪ್ರಭಾವಿ ಅದನ್ನೇ ಅವನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡ್ರಿ ಮುಂಜಾನೆ ಇವರು ಲಿಂಗ ಪೂಜೆ ಮಾಡ್ಕೋದಿಲ್ಲ ಇವ್ರು ಬರೀ ಅಮಿತ್ ಶಾ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಫೋನ್ದಾಗೆ ಇರ್ತಾರ ಇಂಥವ್ರಿಂದ ಏನು ನಮ್ಮ ಸಮಾಜಕ್ಕೆ ಆಗ್ಬೇಕಾಯ್ ರೀ ಅದೇನೋ ಬಸವಣ್ಣವ್ರನ್ನ ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ರ ಅದಕ್ಕೆ ಅವ್ನು ಹೆಂಗೆ ಕುಂಡಿಸ್ಬಿಟ್ಟ ನಮ್ಮ ಸಿದ್ದರಾಮಯ್ಯ ಹೆಂಗೆ ಕೊತ್ತರದ ಹೂವು ಹಾಕೇ ಹಾಕ್ಲಾಕತ್ತಾರ ಹಾಕೆ ಹಾಕ್ಲಾಕತ್ತಾರ ನಾ ಏನು ಒಂದೊಂದು ಸಿದ್ದರಾಮಯ್ಯ ಹೆಂಗ್ಯಾತಾರಪ್ಪ ನಾವು ಹಿಂಗಾಯ್ತು ನಾವು ಕುಂಡಿಸ್ತೀವಲ್ಲ ಮಾಡ್ರಿ ಸನ್ಮಾನ ಯಾವಾಗ ಮಾಡ್ರಿ ನಮ್ಮ ಸಮಾಜಕ್ಕೆ ಟು ಡಿ ಏರಿ ಕೊಡ್ರಿ ಟೂ ಏರೆ ಕೊಟ್ಟ ಮ್ಯಾಗ ಅಂತ ಸನ್ಮಾನ ಮಾಡಿದ್ರೆ ಸಾರ್ಥಕ ನಿಮ್ಮ ಮಗನ ಎಂ ಪಿ ಟಿ ಗಿಟ್ ಸಲುವಾಗಿ ಹೂವು ಹಾಕುದ ಅಲ್ಲಿ ಅಲ್ಲಿ ಶಿವ ಅಲ್ಲಿ ದಾವಣಗೆರೆ ಅಲ್ಲೊಂದು ಸಮಾವೇಶ ಆಯ್ತು ಹತ್ತು ಲಕ್ಷ ಮಂದಿ ಕೊಡಿಸ್ತೀನಂದ್ರೆ ಅವ್ರು ನಾನು ಶಕ್ತಿನ ಯಾಕಂದ್ರೆ ಸಿದ್ದರಾಮಯ್ಯ ಬರ್ತ್ಡೇ ಆಗೈತೆ ಅಂದ್ರೆ ನಾನು ಲಿಂಗಾಯತರದ್ದು ತೋರಿಸ್ತೀನಂತೆ ಆ ಕುಟುಂಬ ಈ ಮೂರು ಕುಟುಂಬ ಮತ್ತಲ್ಲೇ ಇವು ತ್ರೀ ಇನ್ ಒನ್ ಅದಾವ ಇವು ಇವ್ರು ಮೂರು ಮಂದಿ ಕೆಲಸ ಏನಾದ್ರೆ ತಮ್ಮ ಮಕ್ಕಳಿಗೆ ಟಿಕೆಟ್ ಕೊಡಿಸೋದು ತಾವು ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡೋದು ಮಜಾ ಮಾಡೋದು ಇವ್ರದ್ದೆಲ್ಲ ನಾವೇನು ಗಂಟಿ ಹೊಡಿಬೇಕ ಲಿಂಗಾಯತ್ರು ಲಿಂಗ ಪೂಜೆ ಮಾಡ್ಕೋದು ಫೋಟೋ ಹಾಕೋತಾರ ಏನು ನಾವು ಲಿಂಗ ಪೂಜೆ ಮನೆಯಾಗೆ ಮಾಡ್ಕೋದು ಎಲ್ಲ ಪೋಟೋ ಹಾಕೋತಾ ಎಲ್ಲೂ ಇಲ್ಲಾರ್ದು ಈ ಲಿಂಗಾಯತ ಕಾರ್ಯಕ್ರಮ ಅಂದರೆ ಇವತ್ತು ಹಚ್ಕೊಂಡು ಹೋಗೋದು ಬ್ರಾಹ್ಮಣರ ಕಾರ್ಯಕ್ರಮ ಹೋದ್ರೆ ಹಿಂಗೆ ಅಳಗಿಸ್ಬಿಡೋದು ಇವರೆಲ್ಲ ನಾಟಕ ಕಂಪ್ನಿಗಳು ಇಟ್ಟ ದಿವಸ ವೀರಶೈವಲಿಂಗಾಯತನ ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ಉಪಯೋಗ ಮಾಡ್ಯಾರ ಅದಕ್ಕೊಂದು ನಾಲ್ಕೈದು ಸ್ವಾಮಿಗಳು ಅದಾರ ಅವ್ರು ಫಿಕ್ಸ್ ಇವ್ರಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಯಾವಾಗಲೂ ಈ ವ್ಯವಸ್ಥೆಯಿಂದ ಇವತ್ತು ಹೊಸ ಕ್ರಾಂತಿ ಇವತ್ತು ಕರ್ನಾಟಕದಾಗ ಯಾರಾದರೂ ಮಾಡ್ತಿದ್ರೆ ಅದು ಕೂಡಲೇ ಸಂಗಮದ ಸಂಗಮ ನಮ್ಮ ಬಸವ ಮೃತ್ಯಂಜಯ ಸ್ವಾಮಿಗಳು ಅನ್ನೋಂಥದ್ದು ಮಾತನ್ನು ನಾನು ಭಾಳ ಅಭಿಮಾನದಿಂದ ಹೇಳ್ತೀನಿ ನಾನು ಹೇಳಿದೆ ಸ್ವಾಮಿಗಳಿಗೆ ಮೂರು ವರ್ಷದಿಂದ ಬಸವನಗೌಡ್ರ ನಾನು ಪಾದಯಾತ್ರೆ ಮಾಡ್ತೀನಿ ಕೌಡಲ್ ಸಂಘ ಬರ್ರಿ ಅಂದ್ರೆ ಗೌಡ್ ನೋಡ್ರಿ ಗುರುಗಳ ನೀವು ತನ ಪಕ್ಕ ಹೋಗ್ತಿದ್ರೆ ಬರ್ತೀನಿ ನಡಬರಕ್ಕ ನಮ್ಮ ಅದ ನಮ್ಮ ಎಡೂರಪ್ಪ ನಾಲ್ಕು ಮಂದಿನ ಕಳಿಸಿ ಹತ್ತು ಕೋಟಿ ರೂಪಾಯಿ ನಿಮ್ಮ ಮಠ ಕೊಡ್ತೀನಿ ಫಸ್ಟ್ ಕ್ಲಾಸ್ ಬೆಂಚ್ ಗಾಡಿ ಕೊಡಿಸ್ತೀನಿ ಆರಾಮ್ ಸಿ ಮಟ್ಟ ಕೊಟ್ಕೊಂಡು ಶ್ರೀ ಗುರು ಬಸವಲಿಂಗ ಏನೋ ಮತ್ತು ಕೂತ್ಬಿಟ್ರಿ ಅಂತ ಕೂತ್ರಿ ಅಂದ್ರೆ ನನಗೆ ಗತ್ತಿ ಏನು ಅವತ್ತು ಕೇಳ್ದಾನ ಇಲ್ಲ ನಿಮ್ಗೆ ವಚನ ಅಂದರು ವಚನ ಕೊಟ್ಟರೆ ಅಟ್ಟೆ ಬರೋ ಮಗ ಹೋದೆ ಅವಾಗ ಹಿಂದಿನ ದಿವ್ಸ ಅದನ್ನು ಕೆಡಿಸ್ಬೇಕಂತ ಹೇಳಿ ಒಂದಿಟ್ಟು ಲ ಪುಟ್ಟರು ಮಂತ್ರಿಗಳಿಗೆ ಆಗ್ಬೇಕು ನಮ್ಮ ಜಾತಿಯಾಗಿ ನೀವೇ ನಾಳೆ ಕಾರ್ಯಕ್ರಮ ರದ್ದಾಗಿದೆ ಅವರು ಈಗಾಗಲೇ ಅವ್ರನ್ನ ಸಚಿವರು ಮಾಡ್ತೀನಿ ಅಂದರೆ ಅದಕ್ಕೆ ಅವರು ರದ್ದು ಕಾರ್ಯಕ್ರಮ ಅಂದರು ನಾ ಹೇಳಿದೆ ಗುರುಗಳ ಮತ್ತೆ ಟಿ ವಿ ಒಳಗೆ ಬೇರೆ ಬರ್ಲಾಕತ್ತೈತೆ ನೋಡ್ರಿ ಅಂದೆ ಇಲ್ಲ ಬಸ್ಸನ್ನು ಕೊಡ್ರೆ ಪಕ್ಕ ನಾಳೆ ಪಾದಯಾತ್ರೆ ನಂದು ಅಂದರು ಹೋದೀವಿ ಪಾಪ ಏಳ್ನೂರೈವತ್ತು ಕಿಲೋಮೀಟ್ರ್ ಕರೋನಾ ಇತ್ತು ಮಾಸ್ಕ್ ಇಲ್ಲ ಸಮಾಜಕ್ಕಾಗಿ ಒಬ್ಬ ಸ್ವಾಮಿಗಳು ಯಾರೇ ಈ ದೇಶದಲ್ಲಿ ಹೋರಾಟ ಮಾಡಿದರೆ ಅದು ನಮ್ಮ ಕೂಡಲ ಸಂಗಮ ಸ್ವಾಮಿಗಳತ್ತೆ ನಾವು ಅಭಿಮಾನದಿಂದ ಹೇಳಬೇಕು ಮಾಡಿದ್ರೆ ಪುಣ್ಯಾತ್ಮರು ಬಿಡಲಿಲ್ಲ ಇಲ್ಲಿತನ ಬಿಟ್ಟಿಲ್ಲ ಈಗ ಆದವ್ರು ಕೆಲವೊಂದು ಲೀಡ್ರ್ಗಳು ಇದನ್ನ ಯಾಕೆ ಮಾಡ್ತೀರಿ ಬಿಟ್ಟು ಬಿಡ್ರಿ ನಾವು ಕೊಡಿಸ್ತೀವಿ ಈಗ ಮತ್ತೆ ಹೊಸ ನಾಟಕ ಕಂಪನಿ ಬಂದದ ಅವ ನಮ್ಮ ಪಾರ್ಟಿ ಇದ್ದಾಗ ಕೆಲವೊಂದು ನಾಟಕ ಕಂಪ್ನಿ ಇದ್ದವು ಈ ಪಾರ್ಟಿ ಬರೋಣ ಇದ್ರಾಗು ನಾಟಕ ಕಂಪನಿ ಇದ್ದೇ ಇರೋದು ಅವಾಗೇನು ಭಾಷಣ ಮಾಡ್ತಿದ್ರು ಅವರು ಪ್ರಾಣ ಕೊಟ್ಟೆವು ರಾಜಕೀಯ ತ್ಯಾಗ ಮಾಡೋಕ್ಕ ಸಿದ್ಧ ಪಂಚಮ ಸಾಲಿಗೆ ಮೀಸಲಾತಿ ತಗೊಂಡೇ ತಿರ್ತೀವಿ ಈಗ ಮೊನ್ನೆ ವಿಧಾನಸಭದಾಗ ಮಾತಾಡ್ರು ತಮ್ಮ ಅಂದ್ರೆ ಅವ್ನು ಮಾತಾಡ್ಲಿ ಇಲ್ಲವ ಪಾಪ ನಾವು ಎಲ್ಲ ಅಲ್ಲಿ ಲಕ್ಷ್ಮೀ ಹಬ್ಬಾಳ್ಕರವ್ರ ಚೇಂಬರ್ನಾಗ ಕೂಡಿಸಿ ಎಲ್ಲರೂ ನಾವು ನಿರ್ಣಯ ಮಾಡಿದ್ವಿ ಎಲ್ಲ ಎಮ್ ಎ ಪಾಟೀಲ್ರಿದ್ರು ನಮ್ಮ ಅಲಂಪ್ರಭು ಪಾಟೀಲ್ರಿದ್ರು ಮತ್ತೆ ಯಾರ್ಯಾರಿದ್ರೆ ಪರ ಮತ್ತು ಇದ್ದವ್ರು ಹೇಳಬೇಕು ಇಲ್ಲಾರ್ದವ್ರು ತೊಗೊಂಡು ಏನು ಮಾಡೋದು ಅಂತ ಇಲ್ಲಾರ್ದಂಗೆ ಹಾಂ ಹಾಂ ಎಮ್ ಐ ಪಾಟೀಲ್ರಿದ್ರೆ ಬೇರೆ ಪಾಟೀಲ್ ಅಲಳಿದ್ರು ಅಲಂಪ್ರಭು ಪಾಟೀಲ್ ಇದ್ರು ಲಕ್ಷ್ಮೀ ಹಬ್ಬಾಳ್ಕರ್ ಇದ್ರಿ ಆ ರೀ ಅಶೋಕ್ ಮನಗುಳಿ ಇದ್ದರು ರಾಜುಗೌಡ ಕುದುರೆ ಸಾಲ ಹುಡುಗಿದ್ರು ಬೆಲ್ಲದಿದ್ದರು ಇರಲಿಲ್ಲ ಹ್ಞೂ ಆ ರೀ ಮತ್ತೆ ರೀ ಹಾಂ ಹಾಂ ರಾಜು ಕಾಗೆ ಇದ್ದರು ಎಲ್ಲರೂ ಕೂಡ ನಿರ್ಣಯ ಮಾಡಿ ಸ್ಪೀಕರ್ ರೂಮಿಗೆ ಹೋದ್ವಿ ನಮ್ಮ ಸಮಾಜಕ್ಕೆ ಕನಿ ಆಗೈತಿ ಅವಕಾಶ ಕೊಡ್ರಿ ಅಂತೇಳಿ ಅದು ಕಡೆಗೆ ಬಂದು ಇಲ್ಲ ಕೊಡ್ರಿ ಅದನ್ನು ಚಾಲು ಮಾಡಬೇಕು ನಾವೆಲ್ಲ ಕೂತು ನೋಡ್ತೀವಿ ಅಂದ್ರೆ ಆಯ್ತು ನಾರು ಹೋಗಿ ಬ್ಯಾಂಕ್ ಜಿಗಿತೀನಿ ಅವಾಗ ಹಿಂದರೆ ಬರ್ರಿ ತಂದೆ ಅಟ್ರಾಗಿ ನಾವು ನಡೆದು ಪಾಕಿಸ್ತಾನಿ ಎದ್ದು ಕೂತಲ್ಲ ಅದನ್ನು ಎಲ್ಲ ಬರ್ಬಾದು ಮಾಡಿಬಿಡ್ತೀವಿ ನಮ್ಮ ಅಧಿವೇಶನೆ ಇಲ್ಲಿ ಕಂದ್ರೆ ಏನು ಆಗ್ತಿತ್ತು ಆಗ್ತಿತ್ತು ಮೀಸಲಾತಿನ ಸಿದ್ದರಾಮಯ್ಯನವ್ರಿಗೆ ಕೇಳ್ತಿದ್ದೆ ಸಿದ್ದರಾಮಯ್ಯವ್ರೇ ನೀವು ಬೆಳಗಾವದಾಗ ಹೇಳಿದ್ರಿ ನೀವು ಹೊಸದಾಗಿ ಆರು ತಿಂಗಳಾಗಿತ್ತು ನಿಮ್ಗೆ ತೊಂದರೆ ಕೊಡಬಾರ್ದು ಪಾಪ ಅವರು ಮನೆ ಮನೆಯೇ ಬಂದಾರ ಸುಮ್ಮನೆ ನಾವು ಹೀಗೆ ಅವ್ರಿಗೆ ತೊಂದರೆ ಕೊಡದಬ್ಯಾಡತ್ತೇಳಿ ನಾನೇ ಹೇಳಿದೆ ಗುರುಗಳಿಗೆ ಬೆಳಗಾವ್ದಾಗ ಅದು ಅವ್ರಿಗೆ ಇತ್ತು ಏನಂದ್ರೆ ಸಿದ್ದರಾಮಯ್ಯವರು ನೋಡ್ರಿ ನಾನು ಈ ಬೆಳಗಾವ ದೇಶನ ಮುಗಣನೇ ಮರ್ದೂಸನೇ ಹಿಂದುಳಿದ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷನ ಕರೆದು ಮಾತಾಡಿ ಏನು ಅನ್ನೋದು ಕ್ಲಿಯರ್ ಮಾಡ್ತೇನೆ ಹೇಳಿ ಅವತ್ತು ಮಾತು ಕೊಟ್ಟರು ಆಯಿತು ನಾನು ಹೇಳಿದೆ ಸುಮ್ಮನೆ ಏನು ಬಿ ಜೆ ಪಿ ಕಾಂಗ್ರೆಸ್ ಜಗಳಲ್ಲ ಅವ್ರಿಗೆ ಸಿದ್ದರಾಮಯ್ಯನವ್ರಿಗು ಅವಕಾಶ ಹೇಳಿ ನಾವು ಕೊಟ್ಟಿವಿ ಈಗ ಏನು ಮಾಡಿಬಿಟ್ರಂದ್ರೆ ಆ ಶಾಶ್ವತ ಹಿಂದುಳಿದ ಆಯೋಗನ ಅಧ್ಯಕ್ಷನೇ ತಮ್ಮ ಪಾರ್ಟಿಗೆ ತೊಗೊಂಡು ಟಿಕೆಟ್ ಕೊಟ್ಟುಬಿಟ್ರು ಅದು ಅದು ಬಿಡ್ತಾವಿರೇಕೆ ಅವ ಭಾರಿ ಮೋಸ ಮಾಡ್ದವ ಜಯಪ್ರಕಾಶ್ ಹೆಗಡೆ ನಮ್ಮ ಪಾರ್ಟಿದಿಂದ ಅವ ಆಯೋಗದ ಅಧ್ಯಕ್ಷ ಅದ ನಮಗೆ ಮೀಸಲಾತಿ ಸಿಗ್ಲಾರ್ದಂಗೆ ವ್ಯವಸ್ಥಿತವಾಗಿ ಅವಾಗೇನ ಹೇಳಿದೆ ಈ ಬೊಮ್ಮಾಯಿ ಅವ್ರಿಗೆ ಈ ಬೊಮ್ಮಾಯಿ ಪಾಪ ಏನು ಮಾಡಬೇಕು ಅವ್ರ ಒಬ್ಬ ಕೂತಿದ್ದಲ್ಲ ಹಿಂದ ಅವ ಮಾಡಿದಂದ್ರೆ ಅಂದ್ರೆ ಹುಷಾರ್ ಹುಷಾರ್ ಬೊಮ್ಮಾಯಿ ನೀ ಮಾಡಿದ್ರೆ ನೋಡಿ ನೀನು ಅಂತಂದ ನಾ ಏನು ಮಾಡ್ರಿ ಗೊಡ್ರ ಮಾಡ್ಬೇಕತ್ತೀನಿ ಮಾಡ್ಕು ಇಲ್ಲಿ ಇಳಗ ಹೊಡೀತಿ ಅಂತ ಹೇಳ್ದೆ ನಾ ಅರವತ್ತು ಬರ್ದ ನೋಡಿ ನೀನು ಬಿ ಜೆ ಪಿ ಅಂತ ಹೇಳಿಬಿಟ್ಟು ಅವಾಗೆ ಇಲ್ರಿ ನಂದು ಭಾಳ ಮನಸ್ಸು ಐತಿ ಯಾಕಂದ್ರೆ ಐವತ್ತು ಸಾವಿರ ಪಂಚಮ್ ನನ್ನ ಕ್ಷೇತ್ರದಾಗ ಅದಾರ ಏನು ಮಾಡೋದು ದುರ್ದೈವ ಹಿಂಗೆ ಎಲ್ಲರೂ ಕೈ ಕೊಟ್ಕೋತ ಕೈ ಕೊಟ್ಟೈತಿ ಸಮಾಜ ಏನು ಉಪಯೋಗ ಮಾಡ್ಕೊಂಡು ಬರೀ ನಾವು ಲಿಂಗಾಯತರು ಈ ಈಗ ಎಲ್ಲಿಗೆ ಬಂದೀವಿ ಮೂರನೇ ನಂಬರ್ ಬಂದಿವಲ್ರಿ ಆ ಇದ್ರ ರಿಪೋರ್ಟ್ ಪ್ರಕಾರ ನಾವೆಲ್ಲ ಪಂಚಮ ಸಾಲರೇ ಎಪ್ಪತ್ತೈದು ಲಕ್ಷ ಜನ ಇದೀವಿ ಕನಿಷ್ಠ ಈ ರಾಜ್ಯದಾಗ ಎಲ್ಲ ಲಿಂಗಾಯತರು ಕೂಡಿದ್ರೆ ನಮ್ಮ ಚಂದ್ಪಾಡ್ಲಿ ಹೇಳ್ದಂಗೆ ದೀಡ್ ಕೋಟೆ ಅಂತೂ ಯಾರ ಅಪ್ಪಗೂ ಕಡಿಮೆ ಇಲ್ಲ ಏನೋ ಜಾತಿ ಸಲುವಾಗಿ ಅವ್ರು ಗಾಣಿಗರು ಪಂಚಮ ಸಾಲರು ಆದಿಗಳ ಒಮ್ಮೆ ಎಲ್ಲ ಸಮಾಜದವ್ರು ಕೂಡಿ ಈ ಲೋಕಸದ ಕಟ್ಟತನ ಕಟ್ಟದ್ರ ಇಪ್ಪತ್ತೆಂಟರವೂ ಲಗ ಹೊಡಿಸಿಬಿಟ್ರೆ ನೀವು ನೋಡಾಕತ್ರಿ ಲೋಕಸಭೆ ಆದ ಕೂಡನೆ ವೀರ ಸೈವಲಿಂಗಾಯತರಿಗೆ ಟೂಡಿ ಕೊಡೋದನ್ನ ನಿರ್ಣಯ ಮಾಡಿವಾರ ಹೇಳ್ತಾರೆ ಇಲ್ಲಕಂದ್ರೆ ಅಧಿಕಾರಿನಿಂದ ಬಿಟ್ಟು ಹೋಗ್ತಾರೆ ಎರಡೇ ಆಗೋದು ಅವ್ರು ನೀವು ಗಟ್ಟಿಯಾಗ್ರಿ ಇಲ್ಲಿ ಎಲ್ಲ ಲೀಡ್ರ್ಗಳನ್ನ ಕೇಳಕ್ಕೆ ಹೋಗ್ಬೇಡ್ರಿ ಅವರಲ್ಲ ದೊಡ್ಡ ದೊಡ್ಡವರು ಬರೋದಿಲ್ಲ ದೊಡ್ಡ ಶ್ರೀಮಂತರು ಈ ಕಾರ್ಯಕ್ರಮ ಬರೋದಿಲ್ಲ ಅವ್ರಿಗೇನು ಬೇಕಾಗಿತ್ತು ರೀ ನಾವು ಆರಾಮದಾರ ಅದಾರ ದೊಡ್ಡ ದೊಡ್ಡ ಮನೆ ಕಟ್ಕೊಂಡಾರ ನಮ್ಮ ಹೋರಾಟ ಇರುವಂಥದ್ದು ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ದೀಕ್ಷರು ಮಲೈಗೌಡರು ಗೌಡಲಿಂಗಾಯತರು ಇವರೆಲ್ಲ ಸಮಾಜದಲ್ಲಿ ಬಡತನದಲ್ಲಿರುವಂಥ ದುಡಿದು ತಿನ್ನುವಂಥ ವರ್ಗಕ್ಕೆ ಸರ್ಕಾರಿ ನೇಮಕಾತಿ ಮತ್ತು ಶಿಕ್ಷಣದಲ್ಲಿ ನಮ್ಮ ತಂಗಿಯಲ್ಲೇ ಹೇಳಿದ್ರಲ್ಲ ಅವರು ಒಂದೇ ಪಾಯಿಂಟ್ನಾಗ ಏನೋ ಒಂದು ತಹಸೀಲ್ದಾರ್ ಆಯಿತು ಏನಿದೆ ಕಾರ್ಯಕ್ರಮ ಏನು ಕಾರಣ ಇದು ಮಾಡ್ತಾರಲ್ಲ ಏನು ನಿರೂಪಣೆ ಮಾಡೋರು ಇಂಥ ಭಾಳ ಉದಾಹರಣೆಗಳು ನಮ್ಮ ಸಮಾಜದ ಭವಿಷ್ಯ ಇವತ್ತು ಮಕ್ಕಳ ಕಡೆಯಿಂದ ದೀಪ ಹಾತ್ಸಿದ್ವಿ ಎದಕ್ಕೆ ಹಚ್ತೀವಿ ಇದು ನಮ್ಮ ಸಲುವಾಗಿ ಮೀಸಲಾತಿ ಅಲ್ಲ ನಮ್ಮ ಸಮಾಜದಲ್ಲಿ ಮುಂದಿನ ಭವಿಷ್ಯದ ಮಕ್ಕಳ ಸಲುವಾಗಿ ಈ ಮೀಸಲಾತಿ ಹೋರಾಟ ನಡೆದಿದ್ದು ಬಂಧುಗಳೇ ಇದು ಯಾವುದೋ ರಾಜಕೀಯ ಯಾವನೋ ಒಬ್ಬನ ಲೀಡ್ರ್ ಮಾಡ್ಲಿಕ್ಕಲ್ಲ ಯಾವನೋ ಒಬ್ಬನ ಕೈಯಾಗಿ ನಮ್ಮ ಸಮಾಜ ಒಯ್ದು ಕೊಡೋದಕ್ಕಲ್ಲ ಈಗ ಎಲ್ಲರೂ ಏನು ಮಾಡ್ಲಾಕತ್ತಾರ ನನ್ನ ಸಮಾಜನ ನಂದು ಇಷ್ಟು ಕಂಟ್ರೋಲ್ ಐತೆ ತೋರಿಸಲಂಕ ಸಮಾಜ ಮಾಡ್ತಾರೆ ಅವ್ರನ್ನೇ ಹೊಗಳೇ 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 ಅಪ್ಪಾಜಿ ಅಪ್ಪಾಜಿ ಅನ್ನೋದು ಈ ಅಪ್ಪಾಜಿ ಅನ್ನೋ ಕಂಪ್ನಿ ಒಂದು ಭಾಳ ಕೆಟ್ಟ ಚಟಪಿದೈತೆ ನಮ್ಮ ಮಂಡ್ಯಕ್ಕೆ ನಿಮ್ಮ ಅಪ್ಪಗೆ ನೀವು ಅಪ್ಪ ಹೋಗು ಹೋಗೋ ಬಿಟ್ಟನು ನನಗೆ ಅಪ್ಪಾಜಿ ಅನ್ನೋದು ಕಾಲು ಮುಗಿದು ಅಪ್ಪಾಜಿ ಅನ್ನೋದು ಕಾಲ ಮುಗಿದು ನಂತರ ನನ್ನ ಜೀವನದಾಗ ವಾಜಪೇಯಿ ಆದವಾನಿ ಅವ್ರನ್ನ ಬಿಟ್ರೆ ರಾಜಕಾರಣದಾಗ ಯಾವ ಮಕ್ಳದು ಕಾಲು ಇಡೋದಲ್ಲ ಕೈ ನೋಡೋದಲ್ಲ ಏನು ಯಡಿಯೂರಪ್ಪ ನೋಡಿ ಚೆನ್ನಾಗಿದ್ದೀರಾ ಅಂತ ಕೇಳ್ತೀನಿ ನಾನು ಅನ್ನೋದಿಲ್ಲ ಯಾಕಂದ್ರೆ ಈ ಹಿಂಗೆ ಮಾಡೇ ನಮ್ಮನ್ನ ಮೆತ್ತಗೆ ಮಾಡ್ಕೊತ ಬಂದಾರೆ ಸಮಾಜ ಇವತ್ತು ಒಂದು ಮಾಡುವಂಥ ಕೆಲಸ ಇತ್ತು ಒಳಗೆ ದೀಕ್ಷರು ಅಂದರೆ ನಮ್ಗೆ ಗುರ್ತಿಲ್ಲ ಈ ಕಡೆಯಿಂದ ಬೇರೆನೇ ಇಲ್ಲಿ ದೀಕ್ಷರು ಹೋದ್ರೆ ಪಾಪ ಯಾವುದೂ ಇಲ್ಲ ಎಲ್ಲ ಲಿಂಗಾಯಿತರು ಒಂದಲ್ಲಿ ಇಲ್ಲಿ ಸ್ವಲ್ಪ ಲಿಂಗಾಯ್ತರು ದೀಕ್ಷರು ಆದಿ ಹಿಂಗೇನೇನೂ ಅದ ಆದರೆ ಎಲ್ಲ ಸಮುದಾಯಕ್ಕೆ ಹೇಳ್ತೀನಿ ಟೂ ಡಿ ಏನು ಕೊಟ್ಟರಲ್ಲ ನಮ್ಮ ಪ್ರಧಾನಮಂತ್ರಿಗಳು ಅದರಲ್ಲಿ ಸಮಗ್ರ ಪಂಚಮಸಾಲಿ ಅಂತ ಹೆಸರು ಮೊದಲು ಸೇರ್ಪಡೆ ಆಗಿದ್ದೆ ಮೊದಲು ಸಲ ಮೊದಲು ಎಲ್ಲೂ ಪಂಚಮಸಾಲಿ ಅಂತ ಸೇರಿಲ್ಲ ಹೋದ್ರಾಗ ನಾವು ದೀಕ್ಷೆ ಸೇರಿಸಿದೀವಿ ಗೌಡ ಲಿಂಗಾಯತ ಸೇರಿಸಿದೀವಿ ಮಲೆಗೌಡರ ತಲೆ ಇವೆಲ್ಲ ಉಪನಾಮಗಾರ ಸೇರಿಸಿದೀವಿ ವೀರಶೈವ ಲಿಂಗಾಯತ ಸಮಸ್ತ ಸಮಾಜ ಸೇರಿಸಿದೀವಿ ಕ್ರಿಶ್ಚಿಯನ್ರಿಗೆ ಮೀಸಲಾತಿ ಕೊಟ್ಟರು ಮರಾಠ ಸಮಾಜಕ್ಕೆ ಮೀಸಲಾತಿ ಕೊಟ್ಟರು ಜೈನ ಸಮಾಜಕ್ಕೆ ನಾವು ಮೀಸಲಾತಿ ಡಿ ಟಿಯನ್ನು ಏಳು ಪರ್ಸೆಂಟೇ ನಾವು ಕೊಟ್ಟಾರ ಇದು ಸಮಸ್ತ ಎಲ್ಲ ಸಮುದಾಯಗಳಿಗೆ ಇವತ್ತು ಈ ಮೀಸಲಾತಿ ಹೊರ ನಾವು ಟು ಡಿ ಏರಿಗೆ ಕೊಡ್ರಿ ಟು ಟು ಎದಾಗೆ ಸಿರ್ಲಕ್ಕ ಟಿ ಜಿ ಇಲ್ಲ ಯಾಕಂದ್ರೆ ಅಲ್ಲಿ ದೊಡ್ಡ ಸಮುದಾಯ ಕುರುಬ ಹಾಲಮತ್ತ ಸಮಾಜ ಐತಿ ಅಲ್ಲಿ ದೊಡ್ಡ ಸಮಾಜ ಆರ್ಯ ಇಡಿಗ ಐತಿ ಅಲ್ಲಿ ದೊಡ್ಡ ಸಮಾಜ ಗಾಣಿಗ ಸಮಾಜ ಐತಿ ಒಂದು ನೂರ ನಾಲ್ಕು ಜಾತಿ ಅದಾವೆ ಅವರ ಮೀಸಲಾತಿಯನ್ನು ನಾವು ಕಸಬಾರ್ದು ಅಂತೇಳಿ ಪ್ರತ್ಯೇಕವಾಗಿ ಸಂವಿಧಾನಾತ್ಮಕವಾಗಿ ನಮಗೆ ಟು ಡಿ ಟು ಸಿ ಒಕ್ಕಲಿಗ ಸಮಾಜದ ಅವ್ರಲ್ಲಿರುವಂಥವ್ರು ಕೊಟ್ಟರು ಇವತ್ತು ಟೂ ಡಿ ಏರೆ ಕೊಡ್ರಿ ಟು ಏರಿಯಾ ಕೊಡಿಸ್ತೇನೆ ಅಂತಿದ್ರಲ್ಲ ನೀವು ನಾವು ಮಾಡಿದಾಗ ನೀವೇನು ಹೇಳಿದ್ರಿ ಕಾಂಗ್ರೆಸ್ನವರು ಏ ಇಲ್ಲ ನಾವು ಟೂ ಎನೇ ಕೊಡಿಸ್ತೀವತ್ತಂದ್ರೆ ಈಗ ಯಾಕೆ ಗಪ್ ಗೊತ್ತಿರಪ್ಪ ಒಂದೊಂದು ನಿಗಮ ತಗೊಂಡು ಊರದ ಹದಿನೈದು ಕಿಲೋಮೀಟರ್ ಇವತ್ತು ಹೆಚ್ಕೊಂಡ್ರೆ ಆಯ್ತನ್ನು ಕೆಲಸ ಮಾಡಿರಿ ಇವತ್ತು ಹೆಚ್ಕೊಂಡು ಎಲ್ಲರೂ ಇವೆಲ್ಲ ನಾ ನಾಟಕ ಕಂಪ್ನಿ ಬೇಡ ನಮಗೆ ನಮಗೆ ಮೀಸಲಾತಿ ಹತ್ತಿ ಕೊಡಿಸ್ತೇನೆ ಅಂತೆಲ್ಲ ಹ್ಯಾಂಗೆ ಮಾತಾಡಿದ್ದೆಲ್ಲ ನಾನು ವಿಧಾನಸಭಾದಾಗ ಯಡಿಯೂರಪ್ಪಗೂ ಕೇಳಿದ್ದೆ ಬೊಮ್ಮಾಯವ್ರ ಮನೆ ಮುಂದೆ ಹೋಗಿ ನಾವು ಉಪವಾಸ ಮಾಡಿವಿ ಇಲ್ಲೇ ಶಿವಶಂಕರ್ ಅವರು ಅದಾರ ಕಡಿಗೆ ಬೊಮ್ಮಾಯಿಯವರು ಎಲ್ಲಿಗೆ ಬರ್ತಂದ್ರೆ ಪರ್ಸ್ ಪಾಪ ಬೊಮ್ಮಾಯವ್ರ ಕಡಿಗೆ ಒಳ್ಳೆ ಮನುಷ್ಯ ಏನೋ ಮಾಡಿ ಕಡಿಗೆ ನಮ್ಮ ದೊಡ್ಡ ಬೆನ್ನ ಹತ್ತಿ ಯಾಕಂದ್ರೆ ಅಲ್ಲಿದು ಕ ಮುರ್ಕೊಂಡ್ರವರು ಅವರ ಗುರುಗಳದು ಮುರ್ಕೊಂಡು ನಮ್ಮ ಟೂ ಡಿ ಯಾಕಂದ್ರೆ ಮ್ಯಾಗಿಂದ ತೊಗೊಂಡ್ಬಂದಿರು ಅವ್ನು ಪರಮಾನ ಅಮಿತ್ ಶಾ ಅವ್ರ ಕಡೆಯಿಂದ ತಂದುಕೊಳ್ಳೇ ಬೊಮ್ಮಾಯಿ ಏನು ಹೇಳಿಬಿಟ್ರು ಅವ್ರ ಗುರುಗಳಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಸರ್ ಮ್ಯಾಗಿಂದ ನಾವು ಬಸ್ಸನ್ನು ಕೂಡ ಹೋಗಿ ಅಮಿತ್ ಶಾ ಅವ್ರಿಗೆ ಹೇಳಣ ಮಾಡೇಬೇಕು ನೋಡಿ ಇವತ್ತು ನೋಟಿಫಿಕೇಶನ್ ಆಗಬೇಕು ನಡೀದಿಲ್ಲ ಬೊಮ್ಮಾಯಿ ಮಿಸ್ಟರ್ ಬೊಮ್ಮಾಯಿ ಸಾಚ್ ಸ್ಯಾರ ಬಜೆ ತನ್ನ ಪಡ್ಯಾಗ ಹೈ ಸರ್ ಅಂದರು ಅಲ್ಲಿಂದ ಬೀಜ ನಮ್ಮ ಕರ್ನಾಟಕದ ಗಿರೇಕಿರಿ ಬಿಟ್ಬಿಟ್ರು ಅವ ಮೂತಿ ಬಿಸ್ಕೊಂಡು ಹೆಂಗೆ ಕೂತಿದ್ದ ನನ್ನ ಕೇಳದೆ ಮಾಡ್ದೆ ಈ ಬೊಮ್ಮಾಯಿ ಅದಕ್ಕೆ ಅವನ್ ಸೋಲಿಸ್ಲಾಕೂ ರೊಕ್ಕ ಕೊಟ್ಟು ಕಳ್ಸದ ನಾನು ಸೋಲಿಸಲಕ್ಕೂ ರೊಕ್ಕ ಕೊಟ್ಟು ಕಳ್ಸದ ಯಾರ್ಯಾರನ್ನು ಕಳ್ಸಿ ನೀನು ಲೋಕಸಭಾ ಮುಗೀಲಿ ನಮ್ಮದು ಒಂದು ತಾಕತ್ತು ತೋರಿಸ್ತೀವಿ ಕರ್ನಾಟಕದ ನಾವು ಲಿಂಗಾಯತ್ ರೀ ಏನದು ಯಾರ ಕಡೆ ಬಿಡುದಿಲ್ಲ ನಾಂತ್ರ ಬಿಡೋದಿಲ್ಲ ಯಾರು ಬೇಕಾದವ್ರು ಹೋಗಿ ಅಪಸಾತ್ ಆಗಿರ್ಬೇಕು ನಾಂತ್ರ ಮನೆ ಹೇಳಿ ಎಲ್ಲಿ ಹಳಿ ಇದ್ದಂಗೆ ಐತಿ ಅವ್ರಿಗೆ ನಮಗೆ ನಂದು ಹಳಿ ಹಿಂಗ ಇವರು ಅವ್ರ ಹಳಿ ಹಿಂಗ ಇದೆಲ್ಲ ಕುಡೋದಿಲ್ಲ ಇದು ಹೋಗಿ ನಾ ಎಂದು ಅಪ್ಪಾಜಿ ಎಂದು ಇವ್ರ ಹೋಗಿ ಸರೆಂಡರ್ ಆಗುವುದಿಲ್ಲ ನೀವು ಹೊರಗೆ ಹಾಕುವಂಥದ್ದು ಎಟ್ಲ ಎಟ್ಲಾ ಮಾಡಿದ್ವಿ ನನ್ನ ಹೊರಗೆ ಬಿ ಜೆ ಪಿದಂದು ಹೊರಗೆ ಹಾಕೋದಿಲ್ಲ ಹಾಕೋದಿದ್ರೆ ಯಾವಾಗ ಹಾಕ್ತಿದ್ರು ಈಗ ಮತ್ತೆ ನಾ ಗಟ್ಟಿಯಾಗಿವಿ ನೀವೆಲ್ಲ ಕೂಡಿ ನಮ್ಮ ಗುರುಗಳು ಹೇಳ್ದಂಗೆ ಕೊನೆಯದೈತಿ ಇನ್ನು ಎಂಟು ದಿವ್ಸ ಆಗಿರಪ್ಪರವ್ರು ಮೀಸಲಾತಿ ಘೋಷಣೆ ಮಾಡಬೇಕು ಒಂದು ವಾರ ಎರಡು ದಿವ್ಸ ರೀ ಹಾಂ ನೀತಿ ಸಂಹಿತೆ ಬರೋಕ್ಕಿಂತ ಮೊದಲು ಇಪ್ಪತ್ನಾಲ್ಕು ತಾಸು ಮೊದಲು ಘೋಷಣೆ ಮಾಡಿರಿ ಇಲ್ಲಿ ಕಂದ್ರೆ ನಾ ದೇವ್ರ ಸಾಕ್ಷಿಯಾಗಿ ಕೂಡಲ ಸಂಗಮನ ಸಾಕ್ಷಿಯಾಗಿ ಪಂಚಪೀಠ ಸಾಕ್ಷಿಯಾಗಿ ಹೇಳ್ತೀನಿ ಒಂದು ಹೋಟ್ನು ಅವ್ರಿಗೆ ಯಾರಿಗೂ ಹಾಕಬೇಡ್ರಿ ನಮ್ಮ ಬೆನ್ನ ಹತ್ತಿರ ನಾವು ಮೀಸಲಾತಿ ಮಾಡಿ ತೋರಿಸ್ತೀವಿ ಕೇಂದ್ರದಾಗಿನ ಓ ಬಿ ಸಿನೂ ತಂದು ತೋರಿಸ್ತೀವಿ ನಮ್ಮದೇ ಸರ್ಕಾರ ಬರ್ತದೆ ನಾವು ಒ ಬಿ ಸಿ ಸೆಂಟ್ರಲ್ನಾಗೆ ಹೆಂಗೆ ಒಕ್ಕಲಿಗಾರು ಕೊಟ್ಟಾರೆ ಹಂಗೆ ಲಿಂಗಾಯತರಿಗೂ ನಾವು ಕೊಡ್ಸತಿರ್ತೀವಿ ಕರ್ನಾಟಕದಾಗ ಟೂ ಡಿಯೂ ಜೀವಂತ ಮಾಡ್ತೀವಿ ಪೂರ್ತಿ ಇಡೀ ವೀರಶೈವ ಲಿಂಗಾಯತ ಎಲ್ಲ ಉಪ ಪಂಗಡಗಳು ಇವತ್ತೇ ನೀವೆಲ್ಲ ಪ್ರತಿಜ್ಞೆ ಮಾಡಿರಿ ಯಾರು ಚುನಾವಣೆ ನೀತಿ ಸಂಹಿತಕ್ಕಿಂತ ಮೊದಲು ಈ ಸರ್ಕಾರ ನಮ್ಮ ಸಮಾಜ ಹೆಂಗೆ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜವನ್ನು ಟೂ ಎ ಸೇರಿಸಿದ್ರು ಹಂಗೆ ಇಲ್ಲಿ ಸೇರಿಸಿ ಘೋಷಣೆ ಮಾಡದಿದ್ರೆ ಈ ನಾಳೆಯ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಯಾರು ಓಟ್ ಅಂತ ಹೇಳಿ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಇದೇ ಅಂತಿಮ ಇದೇ ಅಂತಿಮ ಎಲ್ಲರ ಕೈ ಕೈ ಕೈಯತ್ರಿ ಎಲ್ಲರನ್ನ ಹೇಳ್ದಂಗೆ ಮಾಡ್ತೀರಾ ಕಲ್ಯಾಣದಲ್ಲಿ ಕ್ರಾಂತಿ ಮಾಡ್ತೀರಾ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವ್ರಿಗೆ ಸಂಗೊಳ್ಳಿ ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ